ಮ್ಯಾಲೆ ಯಾಕೋ ನಿನ್ನ ದಿಗ್ರಾನ.
ಯಾರಾವ ಚದುರ ನಮ್ಮ ಮ್ಯಾಲೆ ಯಾಕೋ ನೀನೇ ಜಿಗರಾನು.
ಯಾರ ಚದುರ ನಮ್ಮ ಮ್ಯಾಲೆ ಯಾಕೋ ನಿನ್ನ ದಿಗ್ರಾನ.
ಯಾರಾವ ಚದುರ ನಮ್ಮ ಮ್ಯಾಲೆ ಯಾಕೋ ನೀನೇ ಜಿಗರಾನು.
ಪಾರ ಹೆಣ್ಣಿನ ಮೇಲೆ ಪಾರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನೆದರಾನ.
ಪರ ಹೆಣ್ಣಿನ ಮೇಲೆ ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಿದ್ರಾನು.
ಪಾರ ಹೆಣ್ಣಿನ ಮೇಲೆ ಪಾರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನೆದರಾನ.
ನರನ ಪರ ಹೆಣ್ಣಿನ ಮೇಲೆ ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಿದ್ರಾನು.
ಪಾರ ಹೆಣ್ಣಿನ ಮೇಲೆ ಪಾರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನೆದರಾನ.
ಪರ ಹೆಣ್ಣಿನ ಮೇಲೆ ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಿದ್ರಾನು.
ಹೆಣ್ಣಿಗಾಗಿ ಸಾತ ಜೋಕ್ ಮಾರ ಸೃಷ್ಟಿಲೇ ಸುರಾನು.
ಹೆಣ್ಣಿಗಾಗಿ ಸಾತ ಜೋಕ್ ಮಾರ ಚೀಟಲೆ ಸುರಾನು.
ಹೆಣ್ಣಿಗಾಗಿ ಸಾತ ಜೋಕ್ ಮಾರ ಸೃಷ್ಟಿಲೇ ಸುರಾನು.
ಹೆಣ್ಣಿಗಾಗಿ ಸಾತ ಜೋಕ್ ಮಾರ ಚೀಟಲೆ ಸುರಾನು.
ಏಳು ದಿವಸಕ ಏಳು ದಿವಸಕ ಹೊಡೆದಾರವನ ಸಿರಾನ.
ನರನ ಏಳು ದಿವಸಕ್ಕ ಏಳು ದಿವಸಕ್ಕ ಹೊಡೆದಾರ ಅವನ ಶಿರಾನು.
ಏಳು ದಿವಸಕ ಏಳು ದಿವಸಕ ಹೊಡೆದಾರವನ ಸಿರಾನ.
ಏಳು ದಿವಸಕ್ಕ ಏಳು ದಿವಸಕ್ಕ ಹೊಡೆದಾರ ಅವನ ಶಿರಾನು.
ಉಟ್ಕೊಳ್ಳಾಕ ನಿನಗಿಲ್ಲೋ ದೋತಾರ ಅಲ್ಲೋ ನಿನ್ನ ಬಡಿವಾರ. ಎಲ್ಲ ಬಾಡಿಗೆ
ಹುಡ್ಕೊಳಾಕ ನಿನಗಿಲ್ಲೋ ದೋತರ ಅಲ್ಲೋ ಇವನೇ ಬಡಿವಾರ.
ಉಟ್ಕೊಳ್ಳಾಕ ನಿನಗಿಲ್ಲೋ ದೋತಾರ ಅಲ್ಲೋ ನಿನ್ನ ಬಡಿವಾರ.
ಹುಡ್ಕೊಲಾಕ ಇವಂಗಿಲ್ಲೋ ದೋತರ ಅಲ್ಲೋ ಇವನೇ ಬಡಿವಾರ.
ಪಾರ ಹೆಣ್ಣಿನ ಮೇಲೆ ಪಾರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನೆದರಾನ.
ನರನ ಪರ ಹೆಣ್ಣಿನ ಮೇಲೆ ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಿದ್ರಾನು.
ಪಾರ ಹೆಣ್ಣಿನ ಮೇಲೆ ಪಾರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನೆದರಾನ.
ಪರ ಹೆಣ್ಣಿನ ಮೇಲೆ ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಿದ್ರಾನು.
ನಾವು ಅತ್ತಿಯ ಮನೆಯ ಸೊಸ್ತೇರ ಗಂಡುಳ ಪಾಲೇರ.
ನಾವು ಅತ್ತೆಯ ಮನೆಯ ಸಸ್ತೇರ ಗಂಡುಳ ಬಾಲೇರ.
ನಾವು ಅತ್ತಿಯ ಮನೆಯ ಸೊಸ್ತೇರ ಗಂಡುಳ ಪಾಲೇರ.
ನಾವು ಅತ್ತೆಯ ಮನೆಯ ಸಸ್ತೇರ ಗಂಡುಳ ಬಾಲೇರ.
ಸುದ್ದಿ ಹಾತಿದ್ರ ಸುದ್ದಿ ಹಾತಿದ್ರ ಮಾಡ್ಯಾರ ನಿನ್ನ ಟರಾನ.
ನರನ ಆ ಸುದ್ದಿ ಹಾಕಿದ್ರೆ ಸುದ್ದಿ ಹಾಕಿದ್ರೆ ಮಾಡ್ಯಾನ ತರಾನು.
ಸುದ್ದಿ ಹಾತಿದ್ರ ಸುದ್ದಿ ಹಾತಿದ್ರ ಮಾಡ್ಯಾರ ನಿನ್ನ ಟರಾನ.
ಸುದ್ದಿ ಹಾಕಿದ್ರೆ ಸುದ್ದಿ ಹಾಕಿದ್ರೆ ಮಾಡ್ಯ ನಿನ್ನೆ ತರ.
ಬಿಡೋದಿಲ್ಲ ನಿನ್ನ.
ತಾತ್ಯ,
ಹೇಳ್ರಲ್ಲ.
ನಾನು ಹೇಳಿದ ಮಾತು ತಾತ್ಯ ಗೊತ್ತಾತು?
ಏನವ ನಿಮ್ಮ ದುಮ್ಡ್ಯಾ ನಂಗೆ ಏನು ತಿಳಿಬಾರ್ದು, ಚಂದವಾಗಿ ಬಿಡಿ ಶೇಡ್ರೆ ಗುರ್ತಾಯ್ತು ನಾವು.
ತಾತ್ಯ,
ಹಾ,
ನಾನು ನೋಡಿದ್ರೆ ಗಂಡುಳ ಗರತಿ, ಅತ್ತಿ ಮನೆ ಸೊಸಿ, ತವ್ರ ಮನಿ ಹೆಣ್ಮಗಳು.
ಹೌದು ಹೌದು.
ತಾತ್ಯ, ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ತಾತ ಇವನು ಮನಸ್ಸು ಮಾಡುವುದು ಚಲವಲ್ಲ,
ಹಾ, ಹೌದ್ರಿ. ಚಲೋ ಅಲ್ರಲ್ಲ, ಯಾರಿಗ ಬೇಕ್ರಿ?
ಹೌದಲ್ರಿ?
ಹೌದು.
ಇದು ಅಲ್ಲದೆ ತಾತ್ಯ, ಹರಿಗೆ ಹರಿ ಕೆಟ್ಟ, ಹೋಳಿಗೆ ಕಾಮ ಕೆಟ್ಟ, ಪಟ್ಟಿಂಗ್ತನ ಮಾಡಿ ಜೋಕ್ಮಾರ ಕೆಟ್ಟ.
ಹಾ, ಹೌದು. ಹೌದು ಹೌದು.
ಜೋಕ್ಮಾರಿದ ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಇದೇ ಭೂಮಿ ತಲೆ ಮ್ಯಾಗ ಏಳು ದಿವಸ ಮೆರೆದ ಎಂಟನೇ ದಿವ್ಸಕ್ಕ ಅವನ ಹೆಡಕ ಮುರಿದ ಅಗಸರು ಪಡಿ ಬಡ್ಕ ಮುಚ್ಚಿರ.
ಹೌದು. ಹೌದು ಹೌದ್ರಿ. ಮುಚ್ಚಿಡ್ಯಾರಲ್ಲ ಒಂದ್ ಹೆಣ್ಣಿಂದ ರೀ.
ತಾತ್ಯ, ಯಾರಿಂದ? ಒಂದು ಹೆಣ್ಣಿನಿಂದ.
ಹೌದು.
ಒಂದು ಹೆಣ್ಣಿನ ಬೆನ್ನು ಹತ್ತಿ ತಾತ್ಯ ಹಂತಿಂದಾರವನ್ನ ಮುಖ್ಯ ಹೋಗಿದಾರ.
ಹೌದು ಹೌದ್ರಿ.
ಇನ್ನು ಮುಂದೆ ಇವಂದ್ರೆ ಏನ?
ಯಾ ಗಿಡ ತಪ್ಪಲ್ರಿ ಅವ?
ಇವು ಯಾವ ಗಿಡ ತಪ್ಪಲ್ಲ, ಹೌದಲ್ರಿ?
ಹೌದ್ರಿ. ಹಾ
ತಾತ್ಯ, ಇವನ ಮುಂದ್ ಇನ್ನು ಮುಂದೆ ತಾತ್ಯ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡುದು ಚಲವಲ್ಲ.
ಹಾ, ಹೌದು ಹೌದ್ರಿ.
ತಾತ ನೀವು ಕರಿಬಾರ್ದು, ಏಕ ಛಾತ ನಾನು ಬರುದಿಲ್ಲ ಅಂತ ಹೇಳ್ರಿ.
ಹಿಂಗ ಹೇಳ್ರಿ, ಹೇಳ್ತಾನ. ಏನ
ತಾತೆ ಬಂದಳು.
ಅವ್ರ ಏನಂತ ಗುರ್ತಿ?
ತಾತ ಏನಂದ್ರು?
ಗಂಡುಳ ಗರ್ತಿ, ಅತ್ತಿ ಮನಿ ಸೊಸಿ, ತವ್ರ ಮನಿ ಹೆಣ್ಮಗಳ, ಇಟ್ಟೆಲ್ಲ ಜೋಡ್ನ ಇರ್ತಾಪ, ನಿಂದೇನು ಇಲ್ಲಿ ದಗದೈತಿ?
ಹಾ ಹಾ
ಮತ್ ಇದು ಅಲ್ಲದ ಹರಿಗೆ ಹರಿ ಕೆಟ್ಟ, ಹೋಳಿ ಸಲ ಕಾಮ್ ಕೆಟ್ಟ, ಪಟಿಗೆತನ ಮಾಡಿ ಜೋಕುಮಾರ್ ಕೆಟ್ಟ.
ಹಾ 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 ಹಾ
ಜೋಕುಮಾರ್ದಂತ ತಾವನ
ಹಾ ಹಾ
ಅಗಸರ ಪಡ್ಯಾಗ ಹೆಡಕ್ ಮುರಿದು ಚೆಲ್ಲಿದಾರ. ಯಾರಿಂದ?
ಯಾರಿಂದ?
ಒಂದ್ ಹೆಣ್ಣಿನ ಸಲುವಾಗಿ.
ಹಾ ಹಾ ಹಾ
ನೀ ಹಂಗ ಹೆಡಕ್ ಮರ್ಗೋ ಚಲೋ ಸಾಯೋ ಚಲೋ ಅಲ್ಲ.
ಹಾ ಹಾ
ಮನ್ಯಾಗ ಮದುವೆ ಐತಿ, ಬಂಗಾರ ಅಂತ ತೆಗೆದಾಳ, ಅವ್ರಿಗೆ ಬಾಳೆ ಮಾಡು, ನಿನ್ಗೆ ಯಾಕೆ ದೇವ್ರ ಕಾಡಾಯ್ತು ದೇವ್ರ?
ತಾತ್ಯ ಇವ್ರೇನ್ ಹೇಳ್ತಾರೋ?
ಹಾ, ಹೌದು.
ಇವರ ಪತಿವ್ರತ ಅಂತ ಹೇಳ್ತಾರ. ತಾತ್ಯ, ಪತಿವ್ರತ ಅಂದ್ರ ಹೆಂಗಿರ್ಬೇಕಪ್ಪ?
ಹಾ, ಅನಾವಳಿ ಹೆಂಗಿರ್ಬೇಕು?
ತಾತ್ಯ, ಸತ್ಯವಾದ ಸಾವಿತ್ರಿ ಮಾಡಿದಾಳ ಯಮನ ಫಜೀತಿ.
ಹಾ ಹಾ
ಸತ್ಯವಾದ ಸಾವಿತ್ರಿ ಮಾಡಿದಾಳ ಯಮನ ಫಜೀತಿ.
ಹಾ,
ಸತ್ತ ಗಂಡನ ಪ್ರಾಣ ಪಡೆದಾಳ ಸತ್ಯವಾದ ಸಾವಿತ್ರಿ. ಆಕಿಗೆ ಅನತಾರ ಹುಡುಗಿ ಜಗತ್ತಿನೊಳಗ ಗರತಿ.
ಹೌದೌದು.
ನೀವನ ಮಾತ ಯಾಕ ಕೊಚ್ಚತಿ?
ಹಾ
ಬಂದ ಮಾಡಿ ಹೋಗ ಹುಡುಗಿ ಒಮ್ಮೆ ಗಲಿಪ್ಯ ಹುಡುಗನ ಸೋಬತಿ.
ಹಾ ಹಾ, ಹೌದಲ್ಲ?
ತಾತ್ಯ ಇವರ ಗಂಡುಳ ಗರ್ತಾರ ಅಂತ ಹೇಳ್ತಾರ.
ಹೌದು. ಹೌದು.
ಗಂಡುಳ ಗರತಿ ಆದ ಮೇಲೆ ತಿಕ್ಕಿ ತೀಡಿ ಬೋತಾಲ್ ಯಾಕ ಹುಡುಗಿ ನಿನ್ನ ತಲೆಯಾಗ?
ಹಾ, ಅವ್ರು
ನಾಗರ ಹಾವಿದಂಗ ಹೆಣಾಲಿ ಯಾಕ ಹುಡುಗಿ ನಿನ್ನ ಹೆಡಕಿನ ಮ್ಯಾಲ?
ಅದು ನನ್ನ ಪ್ಯಾಷನ್.
ಏನ ಅವ್ರ ಕೂದಲು ಉದ್ದದಾವು, ಅವ್ರು ಹಿಕ್ಕಿ ಹೆಡಕ್ ಮಲಗ್ತಾರ.
ಹಾ ಹಾ ಹಾ
ನಿನ್ನೂ ನೀನು ಉದ್ದಿದ್ರು ಹೆಡಕ್ ಮಲಗಿಲ್ಲ. ಯಾರು ಬೇಡ ಅಂದರು?
ತಾತ್ಯ ಪತಿವ್ರತ ಅಂತಂದು ಹೇಳಿದಾರ, ಅದಕ್ಕೆ ಹೇಳ್ತಾನ ಅದನ್ನ.
ಹೌದು. ಹಾ, ಅವ್ರ ಗಂಡ ಹೇಳ್ತ ಅವ್ರು ಮಾಡ್ದಾರ.
ಹಾ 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 ಹಾ
ಹಾ, ಅದಕ್ಕೆ ಯಾರು ನೀ ಯಾರು ಕೇಳ್ತಾರ ಅವ್ರು?
ನಾ ಯಾರ ಕೇಳ್ತಾರ.
ಹೌದು ಹೌದು.
ತಾತ್ಯ ಇದಲ್ದ ಏನ್ ಹೇಳಿದಾಗ ಜೋಕುಮಾರ್ನ ಅಗಸರ ಪಡಿ ಬಿಡುಕ ಹೆಡಕ್ ಮುರಿದ ಚೆಲ್ಲಿದಾರು ಅಂತ ಹೇಳ್ತಾರ.
ಹಾ ಹಾ ಚೆಲ್ಲಿದಾರ. ಹಂಗ ನಿಮ್ ಪರಿಸ್ಥಿತಿ ಬಂದು.
ತಾತ್ಯ ಒಂದ ಹೆಣ್ಣಿನ ಸಲುವಾಗಿ ತಾತ್ಯ ಜೋಕುಮಾರದ ಪರಿಸ್ಥಿತಿ ಏನಾಗೈತಿ, ಆ ಪರಿಸ್ಥಿತಿ ನಿನಗಾಗೋ ಚಲೋ ಅಲ್ಲ, ಮದ್ವೆ ಅಂತಿದ್ರು ಜನ್ಮ ಮಾಡು ಅಂತ ಹೇಳ್ತಾರ.
ಹೌದು. ಅನಾವಳಿ ಏನಾಗೈತಿ? ಹೌದು, ಮಾಡು. ಅವರು ಇದನ್ನ ಹೇಳಿದಾರ.
ತಾತ್ಯ ಅವ ಜೋಕುಮಾರ ಅಂದ್ರ ತಾತ್ಯ ಅವ ಜೋಕುಮಾರ ಅಲ್ಲ, ಜಗತ್ತಿನೊಳಗ ತಾತ್ಯ ಒಬ್ಬ ಕುಮಾರ ಅನಿಸಿಕೊಳ್ಳುವಂತಹ ವ್ಯಕ್ತಿ ಅವ.
ಹೌದು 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 ಹೌದು.
ಆದ್ರ ಇಂಥ ಹೆಂಗಸರ ಬಾಯೊಳಗ ಸಿಕ್ಕ ಏನಾದವ?
ಹಾ, ಜೋಕುಮಾರ ಜೋಕುಮಾರ ಅನಾಕ್ ಬರ್ಲಾರ.
ಹಾ
ಹಾ, ಇವ್ರನ್ನ ಕೇಳು.
ತಾತ್ಯ ಆ ಜೋಕುಮಾರ್ಗ ಏಳು ದಿವಸ ಅವಧಿ ಇತ್ತ.
ಹೌದು ಹೌದು
ಆದ್ರ ತಾತ್ಯ ಈ ಜೋಕುಮಾರ್ಗ ಬರೇ ಇನ್ನು ಎರಡು ತಾಸ ಅವಧಿ ಅದ.
ಹೌದು
ಎರಡು ತಾಸಿನೊಳಗ ತಾತ್ಯ ಜೇರಕರ್ತ ಇವಳ ಬಿಟ್ಟಂಗ ಆದ್ರ ಇದೇ ಸಭಾದೊಳಗ ತಾತ್ಯ ಇವಳ ಬಿಟ್ಟ ಪಿತಾಂಬರ ನಾನು ಹುಟ್ಟಂಗ.
ಹೌದು. ಅಲ್ಲಿ ಕಳೆದು ಹೋದ್ರೆ ತಂದು ಇಟ್ಕೋತಾನ ಆಗಾವ್.
ತಾತ್ಯ ಸುಮ್ಮ ಪ್ರೇಮದಿಂದ ಕರೆದುವಾಗ ಯಾಕೆ ಬರುದಿಲ್ಲ, ಏನು ಬೇಕಾಗೈತೆ ತಾತ ಹೇಳ್ತಾನೆ ಕೇಳ.
ಹೌದು, ಯಾಕೆ ಬರುತ್ತಾರೆ? ಏನು ಬೇಕಾಗ್ಯದ ಹೇಳ.
ಆ ಆ ನೀ ಏನು ಬೇಡ್ತಿ ಬೇಡ ಹುಡುಗಿ ನನ್ನ ಜೀವದ ಮ್ಯಾಗೆ, ನೀ ಏನು ಬೇಡ್ತಿ ಬೇಡ ಹುಡುಗಿ ನನ್ನ ಜೀವದ ಮ್ಯಾಗೆ. ಬೆಳ್ಳಿ ಬಂಗಾರ ಬನ್ನಿ
ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಮಾತೇನ ಯಾತಕ್ಕೆ?
ಏನ್ ಕಡಮಲ್ಲ,
ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಮಾಸತೆಯ ಕಡಮಿಲ್ಲಾಗ.
ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಮಾಡ್ತೇನ ಯಾತಕೇನ ಕಡಿಮಿಲ್ಲ.
ಬೆಳ್ಳಿ
ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಬೆಳ್ಳಿ ಬಂಗಾರ ಮಾಸತೆಯ ಕಡಮಿಲ್ಲಾಗ.
ಒಟ್ಟಿ ಮಟ್ಟಿದನ ಯಾವ ಬಗಿನ ಎಲ್ಲ, ಓರಿತಲೆ ಒಟ್ಟಿ ಮಟ್ಟಿದನ ಯಾವ ಬಗಿನ ಎಲ್ಲ.
ತಾತ್ಯ ಏನ ಯಾವದಾಗಿನ
ನಿನಗ ಕೊಡಬೇಕ ಓರಿ ಕೊಡಬೇಕ, ನಿನಗ ಕೊಡಬೇಕ ಅಂಬಾರ ಪೆಟ್ಟಿಗೆತ್ತಿ ಅಡ್ಡದಾಲ.
ನಿನಗ ಗಟ್ಟಿಗೆ
ನಿನಗ ಕುಡ್ಬೇಕ ಹುಡುಗಿ ಕೊಡ್ಬೇಕ, ನಿನಗ ಕುಡ್ಬೇಕ ಅಂದರ ಪೆಟ್ಟಿ ಅಡ್ಡ ಮೇಲ.
ಕೊಡಬೇಕ ಹುಡುಗಿ ಕೊಡಬೇಕ ನಿನಗ ಕೊಡಬೇಕ ಅಂದಾರ ಪೆಟ್ಟಿಗೆತ್ತಿ ಮ್ಯಾಲ.
ನಿನಗ ಕೊಡಬೇಕ ಅಂದರ ಪೆಟ್ಟಿಗೆತಿ ಅಂತರ ಮ್ಯಾ
ನಿನಗ ಕುಡ್ಬೇಕ ಹುಡುಗಿ ಕೊಡ್ಬೇಕ ನಿನಗ ಕುಡ್ಬೇಕ ಅಂದರ ಪೆಟ್ಟಿ ಅಂತ ಮ್ಯಾಲ.
ಹಿರಿಯರ ಕಶಿಬಕ ನನ್ನ ಸ್ವಾಧೀನ ಇಲ್ಲ, ಹಿರಿಯರ ಕಶಿಬಕ ನನ್ನ ಸ್ವಾಧೀನ ಇಲ್ಲ.
ನನ್ನ ಸ್ವಾಧೀನ
ನೆಲ್ಲ ಬಹುದಾಕ ನೆಲ್ಲ ಬಹುದಾಕ ನೆಲ್ಲ ಬಹುದಾಕ ಅಕ್ಕಿ ಐತಿ ಅದನ್ನೆಲ್ಲ ತರಪೈತೆ.
ನೆಲ್ಲ ಬೌರ್ದಾಗ ನೆಲ್ಲ ಬೌರ್ದಾಗ ನೆಲ್ಲ ಬೌರ್ದಾಗ ಉಗದೈತಿ ಸರಪತಿ ಅತ್ತರ್ ಮ್ಯಾಲಾನೆ.
ನನ್ನ ಬಹುದಾಗ ನನ್ನ ಬಹುದಾಗ ನನ್ನ
ಬಹುದಾಕ ನೆಲ್ಲ ಬಹುದಾಕ ನೆಲ್ಲ ಬಹುದಾಕ ಹುಟ್ಟದೈತಿ ಅದ್ರ ಮ್ಯಾಲ ತರಪೈತೆ.
ನೆಲ್ಲ ಬೌರ್ದಾಗ ನೆಲ್ಲ ಬೌರ್ದಾಗ ನೆಲ್ಲ ಬೌರ್ದಾಗ ಉಗದೈತಿ ಸರ್ ಅತ್ತರ್ ಮ್ಯಾಲಾನೆ.
ತಿಂಗಳದಾಗ ಒಂದ ತ್ವಾಟ ಬರದ ಐತೆ,
ತಾತ್ಯ
ಅಯ್ಯೋ
ತಿಂಗಳದಾಗ ಒಂದ ತ್ವಾಟ ಬರೋದ ಐತೆ.
ತ್ವಾಟ ಬರೋದು
ಕಬಲಾತೆ
ಹುಡುಗಿ ಕೌಲ ಹಾಚೆ ಅವನ ಕೌಲ ಹಾಚೆ ಮಾಡ್ತೇನೆ
ಹೋಗಿ ಕಬಲಾತೆ ನಿನ್ನ ಹೆಸರ
ಅದೇ ಕಬಲಾತೆ ಹುಡುಗಿ ಕಬಲಾತೆ ಅಲ್ಲ ಕಬಲಾತೆ ಮಾಡ್ತಾನ ನೀ ಹೆಸರ ಮ್ಯಾಲಾನೆ.
ಅದನ್ನ ಕೌಲ ಹಾಚೆ ಹುಡುಗಿ ಕೌಲ ಹಾಚೆ ಅದನ್ನ ಕೌಲ ಹಾಚೆ ಮಾಡ್ತೇನ ನಿನ್ನ ಹೆಸರ ಮ್ಯಾಲಾನ.
ಕಬಲಾತೆ ನಿನ್ನ
ಅದೇ ಕಬಲಾತೆ ಹುಡುಗಿ ಕಬಲಾತೆ ಅದೇ ಕಬಲಾತೆ ಮಾಡ್ತಾನ ನಿನ್ ಹೆಸರ ಮ್ಯಾಲಾನೆ.
ತಾತ್ಯ, ನಾನು ಹೇಳುವ ಮಾತಿನ ಅರ್ಥವು ನಿನಗೆ ಗುರುತವಾಯಿತೇನು?
ಏನ
ಹಾ ಹಾ
ನೀ ಹೇಳೋ ಮಾತು ನಂಗೇನು ತಿಳಿದು ಬಂದಿಲ್ಲ. ಚಂದವಾಗಿ ಒಂದೊಂದು ಒಂದೊಂದು ಬಿಡಿ ಬಿಡಿ ಸೇಡ್ರೆ ನಂಗಾರ ಗುರ್ತಾಯ್ತು.
ಹಾ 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 ತಾತ್ಯ, ಕಾಮನಂತ ಹುಡುಗ ನಾನು, ರಾಮನಂತೆ ನನ್ನ ಮಾತ ಭ್ರಷ್ಟನಾಗಬಾರದೆಂದು ಸೃಷ್ಟಿ ಒಳಗ ಹುಟ್ಟಿ ಬಂದೆ ಮತ್ತು ನೀನು ಮಾನವ ಲೋಕದೊಳಗ.
ಹ ಹ ಹೌದೌದು.
ತಾತ್ಯ, ಲೋಕದಲ್ಲಿ ಬಂದ ಮೇಲೆ ಇಲ್ಲ ಎನ್ನುವ ಶಬ್ದ ಯಾಕ ಹುಡುಗಿ ನಿನ್ನ ಹತ್ತಿರ?
ಹ ಹೌದು
ದೇವರ ಮೇಲೆ ಭಕ್ತಿ ಇಟ್ಟು ಪೂಜೆಗೊಂದು ಹೂವು ನೀನು ಗಿಡದ ಒಳಗ ಬೆಳೆಸಿದಿ ನೀನ.
ಹೌದು.
ಆ ಗಿಡವು ಬಿದ್ದ ಹೋದ ಮೇಲೆ ನಿನ್ನ ಹೂವು ಆಗುವುದು ಮಣ್ಣ ಪಾದ ಆಗುವುದು ನಿನಗೆ ಗೊತ್ತ ಇಲ್ಲ ಏನ?
ಹೌದು, ಇವ್ರಿಗೆಲ್ಲ ಗೊತ್ತಾದ.
ಹಲೋ.
ತಾತ್ಯ, ಮತ್ತು ಸೃಷ್ಟಿ ಒಳಗ ಹುಟ್ಟಿ ಬಂದು ಇನ್ನು ನಾನು ಶಬ್ದ ಆಕಿ ಬಿಟ್ಟಿಲ್ಲೇನ?
ಹೌದು. ಹಾ ಹೌದು
ತಾತ್ಯ, ದೇವರ ಪೂಜೆಯನ್ನು ಮಾಡುವಗೋಸ್ಕರವಾಗಿ ತಾತ್ಯ ಒಂದು ಹೂವಿನ ಗಿಡವನ್ನು ಜೋಪಾನ ಮಾಡಿರ್ತಾಳ.
ಹೌದು ಹೌದೌದು
ತಾತ್ಯ, ಆ ಗಿಡ ಬಿದ್ದು ಹೋತಂದ್ರ ಆ ಹೂವು ಏನಾಗ್ತದ?
ಹೌದು ಮ ಹೌದು
ನಾಶವಾಗಿ ಹೋಗ್ತದ. ಆ ಹೂವ ನಾಶವಾಗಿ ಹೋದ ಮೇಲೆ ತಾತ್ಯ ಇವಳ ಕೊಟ್ಟಂತ ವಚನ ಭ್ರಷ್ಟವಾಗ್ತದ.
ಹೌದು ಹೌದೌದು
ಯಾವ ಮಾನವನ ವಚನ ಭ್ರಷ್ಟವಾಗ್ತದನೋ ಅಂತವನಿಗೆ ತಾತ್ಯ ಮೋಕ್ಷ ಅನ್ನುವಂಥ ದಾರಿ ಸಿಗಲಿಕ್ಕೆ ಸಾಧ್ಯವಿಲ್ಲ.
ಹೌದು ಸಾಧ್ಯವಿಲ್ಲ.
ತಾತ್ಯ, ಸುಮ್ಮ ಪ್ರೇಮದಿಂದ ಕರೆಯುವಾಗ ತಾತ್ಯ ಯಾಕೆ ಬರುದಿಲ್ಲ?
ಹೌದು. ಯಾಕೆ ಬರುತ್ತಾರೆ?
ಏನು ಬೇಕಾಗೈತಿ?
ಏನು ಬೇಕಾಗಿದೆ
ಪ್ರೇಮದಿಂದ ಕರೆಯಾದ್ರೆ ಬರ್ತಾರೋ ಏನ್ ಅಲ್ಲೇ ನನಗ?
ಕೇಳು ಕೇಳು.
ತಾತ ಕೇಳ.
ಏವೋ
ಹಾ ತಾತ ಹೇಳ್ರಿ.
ಕರೆಯದೆ ಬರುವವನು ಬರೆಯದೆ ಓದುವವನು ಬರಗಾಲಿನಿಂದ ನಡೆಯುವವನು ಕಸಕ್ಕಿಂತಲೂ ಸರ್ವಜ್ಞ.
ಹಾ ತಾತ ಹಿಂಗಂದ್ರ ಏನ್ ಗೊತ್ತಾಗ್ಲಿಲ್ಪ.
ಅವು ಮನ್ಯಾಗ ಒಂದೇನೇ ಕಾರ್ಯಕಟ್ಟೆ ಮಾಡಿರ್ತೀರಿ.
ಹೌದ್ರಿ.
ಒಬ್ಬ ನಾವು ಪಡ್ಡಿನ ಕರ್ಕೊಂಡ್ ಬಂದ್ರ ಕರ್ರಾಗ ಬಂದ್ರ ಎಷ್ಟು ಮಾನ ಮನಸ್ಸನ್ನ ಸಿಗತೈತಿ ಅವಂಗ.
ಹಾ ಹೌದ್ರಿ.
ಕರೆ ಅಂದ ಬಂದ್ರ ಬಂದ್ರ ಬಂದಾಳ, ಹೋದ್ರ ಹೋಯ್ತಾಳ.
ಕರೀದ ಬಂದ್ರ ಫಾದ್ರ ಹೋದನು ಅಂತಾರ.
ಕರ್ದಾಗ ಬಂದ್ರ ಅಲ್ಲಿ ಕುಂಡ ಪಂಡಿತರ ಇಲ್ಲಿ ಕುಂಡ ಪಂಡಿತರ ಅಂತಾರೆ ಅವು.
ಹಾ ಹಾ ಹೌದಂತಾರ. ಹಾ
ಈ ಸದ್ಯ ಪ್ರೇಮ ತುಂಬಿ ತುಳಕ ಐತೆ ಒಂದು.
ಹಾ ಹಾ
ಬರೇ ಒಂದೇ ಒಂದ್ಸಲ ಬಂದ ಸ್ವಾಮಿಗಳ ಪದ್ರ ಹೋಗ್ತಾರಲ್ಲ, ಇಟ್ಟು ಇಟ್ಟು ಹೋದ್ರ ಸಾಕತ್ತಾರ.
ಬಂದು ಹಾ ಹಾ ಹಿಂಗಂದ್ರ.
ಹೌದ್ರಿ.
ಹಾ ಹಾ ತಾತ್ಯ ನೋಡ್ರಿ, ನೀರಿಗೆ ನೀವದ ಸಿಂಗಾರ, ಗಗನಕ್ಕೆ ಚಂದಿರ ಸಿಂಗಾರ, ಬಸವನವರ ಶರಣರಿಗೆ ಈ ಬುತ್ತಿ ಸಿಂಗಾರ, ನನಗೆ ನನ್ನ ಪತಿಯೇ ಸಿಂಗಾರ.
ಹಾ ಹೌದು ಹೌದ್ರಿ. ಹಾ
ತಾತ್ಯ ನನ್ನ ಮನೆಯಲ್ಲಿ ನನ್ನ ಬಂಗಾರಂತ ಗಂಡದನ.
ಅದಾರ್ಲ
ತಾತ್ಯ ನನ್ನ ಗಂಡನ ಬಿಟ್ಟು ತಾತ ಇವನು ಮೇಲೆ ನಾ ಯಾಕೆ ಹತ್ತಲಿ?
ಏನ್ ಕರ್ತೈತ್ರಿ?
ಹಾ ತಾತ್ಯ ಮನೆಯಾಗ ತಾತ್ಯ ಮದುವೆ ಹೆಂಡತಿ ಬಾ ಬಾ ಚಂದ ಅದ.
ಹೌದು ಹೌದು ಹೌದು.
ತಾತ್ಯ ನನಗೆ ಇವು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕೊಡ್ತನಂತ ಹೇಳ್ತಾನಲ್ಲ, ಅದನ್ನೆಲ್ಲ ತನ್ನ ಹೆಂಡತಿಗೆ ಕೊಟ್ರ ತಾತ್ಯ ಆಕಿ ನನಗೆ ಚಂದ ಕಾಣ್ತಾಳ.
ಹಾ ಹಾ ಹೌದು ಹೌದು. ಎಷ್ಟ್ ಚಂದ ಕಾಣ್ತಾರ್ರಿ.
ಹೌದಲ್ರಿ?
ಮತ್ ಮನ್ಯಾಗ ಎರಡು ಬಿಸಿ ರೊಟ್ಟಿ ಮಾಡಿ ಹಾಕ್ತಾರ.
ಹಾ ಹಾಕ್ತಾರಲ್ಲ ತಾತ್ಯ.
ಹಾ ಹೌದು
ಪರಸ್ತ್ರೀ ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡಿ ಮನೆಯ ಮದುವೆ ಹೆಂಡತಿಗೆ ಮೋಸ ಮಾಡೋದು ಚಲೋ ಅಲ್ಲ ತಾತ್ಯ.
ಹೌದು. ಚಲೋ ಅಲ್ರಲ್ಲ? ಹಾ
ಇಟ್ಟಲ ಜಬರ್ದಸ್ತ್ ಮಾಡ ಮನೆ ಕೇಳ್ತಾನಲ್ಲ ತಾತ್ಯ, ಹೇಳ್ತೇನೆ ಕೇಳ್ರಿ.
ಹೌದು, ಹೇಳ್ರಲ್ಲ.
ಹಾ ಯಾರ ಓ ನೀನ ಯಾಕ ಕೇಳತಿ ಚದುರ, ಯಾರ ಓ ನೀನ ಯಾಕ ಕೇಳತಿ ಚದುರ, ನಮ್ಮನ್ನು ಬಂದು ಕೇಳುವುದಲ್ಲೋ ತರ, ಆ ಒಡಸೇನು ಪಡಡಾಡ,
ನಮ್ಮನೆ ಬಂದೆ ಕೇಳುವುದಲ್ಲೋ ತಾರಾಯ್, ಆ ಹೊಡಸದು ಪಾಡ ಸಾಡಾಯ್.
ನಮ್ಮನ್ನು ಬಂದು ಕೇಳುವುದಲ್ಲೋ ತರ, ಆ ಒಡಸೇನು ಪಡಡಾಡ,
ನಮ್ಮನೆ ಬಂದೆ ಕೇಳುವುದಲ್ಲೋ ತಾರಾಯ್, ಆ ಹೊಡಸದು ಪಾಡ ಸಾಡಾಯ್.
ಮಣಿಯಾಗ ನಿನ್ನ ಮಡದಿಯ ಸುಂದರಿ, ಮಣಿಯಾಗ ನಿನ್ನ ಮಡದಿಯ ಸುಂದರಿ, ವಾಟಸಿ ಇಡಸು ಹೊಸ ಅಲಂಕಾರ, ಆ ಬೆಳ್ಳಿಯ ಕಾಲುಂಗರ,
ಬಡಸಿ ಇಡ್ಸೋ ಹೊಸ ಅಲಂಕಾರ, ಆ ಕಾಲುಂಗರ.
ವಟ ಸೀರಸು ವಸ್ತ್ರ ಅಲಂಕಾರ ಆ ಬೆಳ್ಳಿಯ ಕಾಲುಂಗರ.
ಬಡಸಿ ಇಡ್ಸೋ ವಸ್ತ್ರ ಅಲಂಕಾರ. ಆ ಬೆಳ್ಳಿಯ ಕಾಲುಂಗರ.
ನಿಮ್ಮಂತವರು ಐದಾರು ಮಂದಿ ಮನುಸೇರ, ನಿಮ್ಮಂತವರು ಐದಾರು ಮಂದಿ ಮನುಸೇರ, ಆದಾರೋ ಅವರು ಐದು ಮಂದಿ ಮನುಸೇರ, ಆ ಕುದರಿಯವರ ಸವರ.
ಆದಾರೋ ಅವರು ಐದು ಮಂದಿ ಮನುಷ್ಯರಾಯ. ಆ ಕುದುರೆಯವರ ಸಾವಿರ.
ಆದಾರೋ ಅವರು ಐದಾರು ಮಂದಿ ಮನುಸೇರ, ಆ ಕುದರಿಯವರ ಸವರ.
ಆದಾರೋ ಅವರು ಐದು ಮಂದಿ ಮನುಷ್ಯರಾಯ. ಆ ಕುದುರೆಯವರ ಸಾವಿರ.
ಉಟಕೋಲಾಕ ನಿನಗಿಲ್ಲೋ ದೋತಾರ, ಉಟಕೋಲಾಕ ನಿನಗಿಲ್ಲೋ ದೋತಾರ, ರಂಡೇರಿಗೇನು ಕೊಡತಿಯೋ ಹೋಗೋ ಸೂರ, ಆ ಕಡೆಗೆ ಕೂಲಿ ಖಾರ.
ರಂಡೇರಿಗೇನ ಕೊಡತಿಯ ಹೋಗೋ ಸೂರಾಯ. ಆ ಕಡೆಗೆ ಕೂಲಿಕಾರ.
ರಂಡೇರಿಗೇನು ಕೊಡತಿಯೋ ಹೋಗೋ ಸೂರ, ಆ ಕಡೆಗೆ ಕೂಲಿ ಖಾರ.
ರಂಡೇರಿಗೇನ ಕೊಡತಿಯ ಹೋಗೋ ಸೂರಾಯ. ಆ ಕಡೆಗೆ ಕೂಲಿಕಾರ.
ತಾತ್ಯ,
ಹೇಳಲ್ಲ.
ನಾನು ಹೇಳಿದ ಮಾತೆ ಗುರ್ತಾಯ್ತ್ರಿ?
ಯಾವ ನಿಮ್ಮ ದುಮ್ಡಿಯಾಗ ನಂಗೆ ಏನು ತಿಳಿದು ಬಂದಿಲ್ಲ.
ಹಾ ಹಾ,
ಚಂದವಾಗಿ ಬಿಡಿಸಿ ಒಂದೊಂದು ಹೇಳಿದ್ರೆ ಗೊತ್ತಾಗ್ತದೆ.
ಗೊತ್ತಾಕತ್ರಿ ತಾತ್ಯ.
ಹೌದು. ಹಾ,
ನೋಡ್ರಿ, ನಮ್ಮ ಮನೆಯಲ್ಲಿ ತಾತ್ಯ ಇಂತಾರ ಐದಾರ ಮಂದಿ ಇದ್ದಾರ.
ಎದಕ್ರಿ
ಕುದ್ರಿ ಮನುಷ್ಯರ ಅಂದ್ರ ಕುದ್ರಿ ಚಾಕ್ರಿ ಮನುಷ್ಯರ.
ಕುದ್ರಿ ಕುದ್ರಿ ಹೊಲ್ದಾಗ ಹೊಲ್ದಾಗ ಮಲಸ್ತೀರೇನ?
ಹಾ,
ಕುದ್ರಿ ಮನುಷ್ಯರು ನಾ ಕುದ್ರಿ ಮಲ್ಸಾವ್ರ ಅಂಜಿ.
ನಿನ್ನ ಕಿವ್ಯಾಗ ಮಣ್ಣು ಹಾಕ್ಲಿ.
ನೀವೇನ್ ನಾಟಕ ಹೇಳ್ರಿ. ನಾವು
ನಮ್ಮ ಮನ್ಯಾಗ ಐದಾರ ಮಂದಿ ಅದಾರ, ಕುದ್ರಿ ವರ್ಷವ್ರ ಅಂತ ಹೇಳತನ.
ಕುದ್ರಿ ವರ್ಷಾವ್ರ, ಕುದ್ರಿ ವ್ಯವಸ್ಥಾಕ ನಾವು ಹೋಗಿ ಯಾರು ಬೇರೆ, ಲಜ್ಜಿಗೆ ಬೆಳ್ಯಾರ ಬೇರೆ, ಹಿಂಗೇನ ಹಿಂಗ ಹೇಳ್ರಲ್ಲ ಮತ್ತ.
ಹಾ, ಹೌದ್ ಹೌದ್ ಹೌದು. ಮತ್ ಹಂಗ ಹೇಳತ್ತ ನಿನ್ ಕಿವಿ ಕೇಳಿದ್ರ ನಾ ಏನ್ ಮಾಡ್ಲಿ
ಹಾ, ಮತ್ ನೀವು ನಾಟಕ ಹೇಳೋದಿಲ್ಲ, ಏನ್ ಮಾಡುದ್ರಿ?
ತಾತ್ಯ?
ಹಾ ರೀ,
ಐದಾರ ಮಂದಿ ಕುದ್ರಿ ವರ್ಷಾಕದಾರ, ಚಾಕ್ರಿ ಮನುಷ್ಯರ ಅದಾರ.
ಹಾ ರೀ, ಚಾಕ್ರಿ ಅದಾರ್ರಿ.
ಬರೇ ಈಗ ಸದ್ಯ ಕಸ ಹುಡುಗಾಕ ಒಂದ್ ಪೋಸ್ಟ್ ಖಾಲಿ ಐತಿ.
ಪೋಸ್ಟ್ ಕುಲ ಐತೇನ್ರಿ?
ಕಸ ಹುಡುಗಾಕ.
ಕೇಳುನ್ರಲ್ಲ.
ಹಾ, ನೀನ ಮೊದಲ ಆ ಅಂತ ತಾನ್ರಿ ಈಗ ಕಸ ಹುಡುಗಾಕ ನೀನ್ ತುಂಬ ಹಗ್ಲಿ ಐತಿ ಹಜ್ರಿ ಅಂದೆ
ಹಾ, ನಾರೇ ನಂದು ಹಜಿರಿ ಐತಿ ನಂದವು, ಹಜಿರಿ ಹಜಿರಿ. ನಾವು ನಿನಗ ಕಿವಿ ಕಿವಿ ಮ್ಯಾಗ ಎಣ್ಣೆ ಹಾಕೋಂಜರ ನಿನ್ ಕಿವಿ ಕೇಳೋದಲ್ಲ.
ತಾತ್ಯ.
ಹಾ ರೀ, ಹಾ ರೀ, ಹಾ
ಇದು ಅಲ್ಲದ ತಾತ್ಯ, ಮನೆಯಾಗ ತಾತ್ಯ ಮನೆ ಮದ್ವೆ ಹೆಂಡತಿದ್ದಾಳ.
ಹಾ ರೀ,
ನನಗೇನು ವಸ್ತು ಅಲಂಕಾರ ಕೊಡ್ತೀನಂತ ಹೇಳ್ತಾನಲ್ಲ, ಅದನ್ನ ಎಲ್ಲ ತಾತ್ಯ ಅಕ್ಕಿಗೆ ಕೊಡಂತ ಹೇಳ.
ಹೌದ್ರಿ. ಹಾ,
ಅಕ್ಕಿ ಬಾಳ ಬಂಗಾರದಂಗ ಕಾಣ್ತಾಳ.
ಅಮ್ಮ ಎಷ್ಟು ಚಂದ ಕಾಣ್ತಾರ್ರಿ.
ಹಾ ತಾತ್ಯ, ಇನ್ನು ಮುಂದೆ ಹೆಣ್ಣಿನ ಬೆನ್ನ ಹತ್ತಿ ತಾತ್ಯ ಅಮ್ಮ ನಮಗ್ ಚಲೋ ಅಲ್ಲ.
ಹಾ, ಚಲೋ ಅಲ್ರಲ್ಲ.
ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಹೆಂತಿಂತಾರ ಹಾಳಾಗಿ ಹೋಗಿದಾರ ತಾತ್ಯ.
ಎಂತಿಂತಾರ ಹೋಗಿದಾರೆ ಅವ,
ಮತ್ತೆ ಇವ ಅಂದ್ರ ಏನು, ಇವ ಹೇಗಿಡ್ತಪ್ಪಲ್ಲ ತಾತ್ಯ?
ಯಾವ ಗಿಡ ತಪ್ಪಲ್ಲ ಅವ ಮತ್ತ.
ಹೆಣ್ಣು ಹೊಣ್ಣು ಮಣ್ಣು ಇವು ಮೂರರ ಬೆನ್ನ ಹತ್ತಿದವರು ತಾತ್ಯ ಯಾರು ಉದ್ಧಾರ ಆಗಿಲ್ಲ,
ಹೌದು, ಯಾರು ಉದ್ಧಾರ ಆಗಿಲ್ಲ ಅವ, ಆಗಾವ್ರ ಆಗಿದಾರ ಖರೆ.
ಹಾಳಾಗಿ ಹೋಗಿದಾರ.
ಆ ಹಾಳಾಗಿ ಹೋಗಿಲ್ಲ. ನೀ ಎಲ್ಲರಿಗೂ ಅನ್ಬ್ಯಾಡ ನೀ ತಿಳಿತಿಲ್ಲ.
ಹ ಅಂದ್ರ
ಯಾ ಒಬ್ಬೊಬ್ರು ಉದ್ಧಾರ ಆಗಿದಾರ, ಮತ್ತೆ ಎಲ್ಲರಿಗೂ ಅನ್ಬ್ಯಾಡ ನೀ.
ಹಾ ಹಾ
ಒಬ್ಬೊಬ್ರು ಸಿಟ್ಟು ಬರ್ತದೆ, ಉದ್ಧಾರ ಆಗೋರಾಗಿದಾರು ನೋಡು, ಎಲ್ಲರೂ ಹಾಳಾಗಿ ಹೋಗಿದಾರ ಅನ್ಬ್ಯಾಡ ನೀ.
ಉದ್ಧಾರ ಆಗ್ಯಾರು ಆಗಿದಾರ, ಆದ್ರ ಹಾಳಾಗ್ಯಾರು ಬಾಳ ಮಂದಾರ. ಹಾ
ಅವು ಚಲೋ ಆದಾರಿಗೆ ಸಿಟ್ಟು ಬರ್ತೈತಿ, ಹಿಂಗೆ ಹಂಗೆ ಹುಡುಗನ ಆಗ್ತೈತಿ.
ಹಾ ಹಾ ಹಾ
ಹಾ, ಆಗಾರ ಆಗಿದಾರ ಕೊಂಡ್ರಿ, ನಿಮ್ಗೇನ್ ಗೊತ್ತೈತಿ?
ಯಾರು ಉದ್ಧಾರ ಆಗಿಲ್ಲ.
ಹಾ, ಆಗಾರ ಆಗಿದಾರು, ಹಾಳಾಗೋರು ಆಗಿದಾರು
ಹಾ ಅಲ್ಲ ಹೇ
ನೋಡವ್ವ. ನಾವ ನಾವ ಉದ್ಧಾರ ಆಗಾರ ಆಗಿದವು ಬಿಡ, ಅದೇನ್ ಬಿಡ ಹೇಳೇನು
ಹಾ ಅಂದ್ರೆ ಎಷ್ಟು ಮಂದಿನ ಮಾಡ್ಕೊಂಡಿಪ್ಪ ನೀನು? ಎಷ್ಟು ಮಂದಿನ?
ಹಂಗಲ್ಲವ. ನಾವು ಉದ್ಧಾರ ಆದ್ರ ನನ್ನ ಕಣ್ಣು ಮುಂದಾರ ಅಂತ ಕೇಳಿ ನಾನು.
ಆ ಹಾ ಹಾ ಇಲ್ಲಿ ನೀನು ಉದ್ಧಾರ ಆಗಿದೆ, ಆಮೇಲೆ ಯಾರ ಬೆನ್ನ ಐತೆ ನಾತನ?
ಏ ಎಲ್ಲವ ಹಂಗೇನಿಲ್ಲ.
ಮತ್ ಮೊದ್ಲ ಇರೋದು ಒಂದ ಐತೆ ಅಂದಿ ಮೊದ್ಲ
ನಾವ್ ನಾವ್ ನನ್ನ ಸಿರದ ಮೇಲೆ ಒಂದ ಐತಿ. ಹ್ಞೂ,
ತಾತ್ಯ ಇರ್ಲಿ.
ಹಾ ಹಾ,
ಇನ್ನು ಮುಂದೆ ತಾತ್ಯ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ತಾತ್ಯ ನೀವು ಮನ್ನ ಪಾಲಾಗೋ ಚಲೋವಲ್ಲ, ಇವು ಕರಿ ಬರ್ದ ನಾ ಬರ್ದಲ್ಲ ಅಂತ ಹೇಳ.
ಹೌದ್ರಿ, ಚಲೋ ಅಲ್ರಲ್ಲ. ಹಿಂಗ ಹೇಳ್ರಿ.